ಅವ್ರು ಏನು ಹೇಳಿದ್ರು ಅಂದರೆ, ರಿಸಿಪ್ಟ್ ತಗೊಳ್ಳಿ ಅಂದರೆ ರಿಸಿಪ್ಟ್ ಬೇಡ ಅಂತಾರೆ, ಥ್ಯಾಂಕಿಂಗ್ ಲೆಟರ್ ತಗೊಳ್ಳಿ ಅಂದರೆ ಥ್ಯಾಂಕಿಂಗ್ ಲೆಟರ್ ತಗೊಳ್ಳಿ. ಇಲ್ಲ ಡಾಕ್ಟ್ರೆ, ನಿಮ್ಮ ಮೇಲೆ ತುಂಬ ನಂಬಿಕೆ ಇದೆ, ನಮ್ಗೆ ಯಾವುದು ಬೇಡ. ಇಲ್ಲ ಇಲ್ಲ, ನಾವು ರೆಕಾರ್ಡ್ ಪರ್ಪಸ್ಸಿಗೆ ಕೊಡಲೇಬೇಕು. ಇನ್ನೊಂದು ಹೇಳಿದರು, ಇದೇನು ಪ್ರಚಾರನೂ ಬೇಡ ಸರ್ ಅಂತಂದ್ರೆ. ನೋಡಿ ಎಂಥ ಇದು. ಸೊ ಇವತ್ತು ನಮ್ಮ ಜಯದೇವ ಹೃದ್ರೋಗ ಸಂಸ್ಥೆನಲ್ಲಿ ಕೇವಲ ನಾವು ಸರ್ಕಾರದ ಆ, ಅನುದಾನದಿಂದ ಮಾತ್ರ ನಾವು ಮಾಡಿಲ್ಲ, ಸಾರ್ವಜನಿಕರ ಅನುದಾನ, ದಾನಿಗಳ ಅನುದಾನ, ಇನ್ಫೋಸಿಸ್ ಫೌಂಡೇಶನ್ ಸುಧಾಮೂರ್ತಿಯವರು ಮತ್ತು ನಾರಾಯಣ ಮೂರ್ತಿಯವರು ಸುಮಾರು ನೂರ ಇಪ್ಪತ್ತು ಕೋಟಿ ಖರ್ಚು ಮಾಡಿ ಒಂದು ಸುಸಜ್ಜಿತವಾದ ಆಸ್ಪತ್ರೆ ಕಟ್ಟಿದ್ದಾರೆ. ಜ- ಜಯದೇವ ಆಸ್ಪತ್ರೆ ಆಂಧ್ರದಲ್ಲಿದೆ. ಸುಮಾರು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅದನ್ನ ನಾವು ಉದ್ಘಾಟನೆ ಮಾಡಿದ್ವಿ. ಅವ್ರು ಕೇಳಿದ್ದಿಷ್ಟೇನೆ, ಡಾಕ್ಟ್ರೆ ನಿಮ್ಗೆ ಎಷ್ಟು ಸರ್ವಿಸ್ ಇದೆ ಡೈರೆಕ್ಟರ್ ಆಗಿ ಅಂತ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೂರು ವರ್ಷ ಆಯ್ತು ನನಗೆ. ಹಂಗೆ ಮೂರು ವರ್ಷ ಇದ್ರೆ ಡೆಫಿನೆಟಾಗಿ ನಾವು ಮಾಡ್ತೀವಿ, ಆರು ತಿಂಗಳಿದ್ರೆ ಮಾತ್ರ ಮಾಡಲ್ಲ, ಯಾಕೆಂದರೆ ನಿಮ್ಮ ಮೇಲೆ ನಂಬಿಕೆ ಇದೆ, ಸರ್ಕಾರದ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳಿದರು. ನಂತರ ಈಗ ನಾನು ಮೊನ್ನೆ ಅವ್ರ ಮನೆಗೆ ಹೋಗಿದ್ದೆ ನಾನು. ಈಗ ಅವರು ರಾಜ್ಯಸಭಾ ಮೆಂಬರ್ ಆಗಿದ್ದಾರೆ. ಅವ್ರು ಹೇಳಿದರು, ಮಂತ್ರಾಲಯಕ್ಕೆ ಒಂದು ಹರಕೆ ಕಟ್ಕೊಂಡಿದ್ದೀನಿ ಡಾಕ್ಟ್ರೆ, ಅದ್ಯಾವುದೋ ಒಂದು ಜಾಗದಿಂದ ಆ, ಮಂತ್ರಾಲಯಕ್ಕೆ ಆ ಜಾಗ ಆ ಲೊಕೇಶನಿಂದ ಆರು ಕಿಲೋಮೀಟ್ರ್ ನಡಿಬೇಕಂತೆ. ಕಾಲ್ನಡಿಗೆಯಲ್ಲಿ ಹೋಗಿ ನಾನು ರಾಯರ ಪಾದದ ಪೂಜೆ ಮಾಡ್ತೀನಿ ಮಂಜುನಾಥ್ ಅವ್ರು ಗೆದ್ರೆ ಅಂತ ಹರಕೆ ಮಾಡ್ಕೊಂಡಿದ್ದೀನಿ ಅಂತ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಅದಕ್ಕೋಸ್ಕರ ಇನ್ನೊಂದು ಒಬ್ಬರು ಕೌಲ್ಗೌಡ್ ಅಂತ.